ಒಂದು ವರ್ಷದಿಂದಲೇ ಸೇವಂತಿಯ ಪರಿಚಯ ಇತ್ತು. ಎಳೆ ಎಳೆಯಾಗಿ ಸತ್ಯ ಬಿಚ್ಚಿಟ್ಟ sonu gowda. Bigg Boss ಮಾಜಿ ಸ್ಪರ್ಧಿ sonu gowda ದಾಖಲೆಗಳಿಲ್ಲದೆ ಮಗುವನ್ನು ದತ್ತು ಪಡೆದ ಆರೋಪದಲ್ಲಿ ಕಸ್ಟಡಿಯಲ್ಲಿ ಇದ್ದಾರೆ. ಪೊಲೀಸರ ಮುಂದೆ ಮಗುವನ್ನು ಕರೆದುಕೊಂಡು ಬರುವ ಮುಂದೆ ಏನೆಲ್ಲ ಮಾಡಿದೆ ಎನ್ನುವ ಮಾಹಿತಿಯನ್ನು sonu gowda ಬಿಚ್ಚಿಟ್ಟಿದ್ದಾರೆ. ನಾನು ವಾಸವಿರುವ ಅಪಾರ್ಟ್ಮೆಂಟ್ ಪಕ್ಕವೇ ಮನೆ ಕಟ್ಟುತ್ತಿದ್ದರು. ಅಲ್ಲಿಯೇ ಕೂಲಿ ಕೆಲಸಕ್ಕಾಗಿ ಸೇವಂತಿ ಫ್ಯಾಮಿಲಿ ಬಂದಿತ್ತು. ಅವರಿಗೆ 4 ಮಕ್ಕಳು, ಒಂದು ಗಂಡು, 3 ಹೆಣ್ಣು ಮಕ್ಕಳು. ಸೇವಂತಿ ಆಗಾಗ ನಮ್ಮ ಮನೆ ಕಡೆ ಬಂದು ತಿನ್ನೋದಕ್ಕೆ ಏನಾದರೂ ಕೇಳುತ್ತಿದ್ದಳು. ಪ್ರತಿದಿನ ನಾನು ತಿನ್ನಲು ಏನನ್ನಾದರೂ ಕೊಡುತ್ತಿದ್ದೆ. ಹೀಗೆ ನಮ್ಮ ನಡುವೆ ಒಂದು ವರ್ಷದಿಂದ ಉತ್ತಮ ಬಾಂಧವ್ಯ ಬೆಳೆದಿತ್ತು. ಕೆಲಸ ಮುಗಿದ ನಂತರ ಅವರೆಲ್ಲರೂ ರಾಯಚೂರಿಗೆ ಹೋದರು. ನಾನು ಒಂಟಿಯಾಗಿ ಬದುಕುತ್ತಿದ್ದೇನೆ. ಅದಕ್ಕೆ ಮಗುಗೂ ಒಂದು ಬಾಳು ಕೊಟ್ಟಂತೆ ಆಗುತ್ತದೆ, ನನಗೂ ಒಂದು ಜೊತೆ ಆಗುತ್ತದೆ ಎಂದು ಅವರಿಗೆ ಫೋನ್ ಮಾಡಿ ಸೇವಂತಿನ ದತ್ತು ಪಡೆಯುವುದಾಗಿ ಹೇಳಿದೆ. ಸೇವಂತಿ ತಂದೆ ತಾಯಿಯೂ ಕೂಡ ಇದಕ್ಕೆ ಒಪ್ಪಿಗೆ ನೀಡಿದ್ದರು ಎಂದು ಸೋನು ಗೌಡರವರು ಹೇಳಿದ್ದಾರೆ. ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ನೋಡಲು ತಪ್ಪದೇ ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.